ಕನಸುಗಳ ಬಗ್ಗೆ ನೀವು ಯಾರಿಗೂ ಹೇಳಬಾರದು, ಯಾರೊಂದಿಗೂ ಹಂಚಿಕೊಳ್ಳಬಾರದು. ಇಂತಹ ಕನಸುಗಳನ್ನು ನೀವು ರಹಸ್ಯವಾಗಿ ಇಡಬೇಕು. ಇವುಗಳು ಅದೃಷ್ಟ, ಧನಾಗಮನ, ಸಂಪತ್ತನ್ನು ಸೂಚಿಸುವಂತಹ ಕನಸುಗಳು. ಇಂತಹ ಕನಸುಗಳ ಬಗ್ಗೆ ಇತರರಲ್ಲಿ ಹೇಳಿಕೊಂಡರೆ ಆ ಕನಸು ನನಸಾಗದೆ ಹಾಗೆ ಉಳಿದು ಬಿಡುತ್ತದೆ. ಈ ರೀತಿಯಾದ ಕನಸುಗಳು ನಿಮಗೂ ಬಿದ್ದಿರಬಹುದು. ಕನಸಿನಲ್ಲಿ ನೀವು ದೇವರನ್ನು ನೋಡಿದಾಗ ಅಂತಹ ಕನಸುಗಳ ಬಗ್ಗೆ ಯಾರ ಬಳಿಯೂ ಹೇಳಬಾರದು. ಈ ಕನಸು ಆದಷ್ಟು ಬೇಗ ನೀವು ಶ್ರೀಮಂತರಾಗುವುದನ್ನು ಸೂಚಿಸುತ್ತದೆ. ಯಾವುದಾದರೂ ವ್ಯಕ್ತಿ ತನ್ನ ಕನಸಿನಲ್ಲಿ ತೀರ್ಥಸ್ಥಳವನ್ನು ನೋಡಿದರೆ ಅದು ಆತನ ಮನಸ್ಸಿಗೆ ಸಂತೋಷವನ್ನು ನೀಡುತ್ತದೆ. ಅದೇ ಖುಷಿಯಲ್ಲಿ ಅವರು ತಮ್ಮ ಕನಸಿನ ವಿಚಾರವನ್ನು ಇತರರೊಂದಿಗೆ ಹಂಚಿಕೊಳ್ಳುತ್ತಾರೆ. ಈ ತಪ್ಪನ್ನು ಎಂದಿಗೂ ಮಾಡಲು ಹೋಗಬೇಡಿ. ನಿಮ್ಮ ಕನಸಿನಲ್ಲಿ ಆಸೆಗಳು ಶೀಘ್ರದಲ್ಲೇ ಈಡೇರುವುದು ಎಂಬುದನ್ನು ಈ ಕನಸು ನಿಮಗೆ ಹೇಳುತ್ತದೆ. ನಿಮ್ಮ ಕನಸಿನಲ್ಲಿ ಅರಳಿದ ಹೂದೋಟ, ಹಸಿರಾದ ಕಾಡು, ಫಲ ಬಿಟ್ಟಿರುವ ಮರ ಇತ್ಯಾದಿ ವಸ್ತುಗಳನ್ನು ನೋಡಿದರೂ ಅದರ ಬಗ್ಗೆ ಯಾರಿಗೂ ಹೇಳಬಾರದು. ಇಂತಹ ಕನಸುಗಳು ನಿಮ್ಮ ವ್ಯಾಪಾರ ವ್ಯವಹಾರ ಮತ್ತು ಉದ್ಯೋಗದಲ್ಲಿ ವೃದ್ಧಿಯಾಗಲಿದೆ ಎಂಬುದನ್ನು ಇಂತಹ ಕನಸುಗಳು ಸೂಚಿಸುತ್ತದೆ. ನಿಮ್ಮ ಕನಸಿನಲ್ಲಿ ಕಮಲದ ಹೂ ಕಂಡರೆ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೀರಿ ಎಂದು ಈ ಕನಸು ಸೂಚಿಸುತ್ತದೆ. ಈ ಕನಸಿನ ಬಗ್ಗೆಯೂ ಯಾರಿಗೂ ಹೇಳಬೇಡಿ. ಹರಿಯುತ್ತಿರುವ ನದಿಯ ಕನಸು ಬಿದ್ದರೆ ನೀವು ಖುಷಿ ಪಡಬೇಕು. ಯಾಕೆಂದರೆ ಈ ಕನಸನ್ನು ಅತ್ಯಂತ ಒಳ್ಳೆಯ ಕನಸು ಎಂದು ಕರೆಯಲಾಗುತ್ತದೆ. ಈ ಕನಸಿನಿಂದ ನಿಮ್ಮ ಪಾಪಗಳು ನಾಶ ಆಗುತ್ತವೆ. ಯಾರಾದರೂ ನಿಮಗೆ ನೀರನ್ನು ಕುಡಿಸುತ್ತಿದ್ದಂತೆ ಕನಸು ಬಿದ್ದರೆ ನಿಮ್ಮ ಜೀವನದಲ್ಲಿನ ನೀವು ಯಶಸ್ಸನ್ನು ಸಾಧಿಸುತ್ತಿದ್ದೀರಿ ಎಂದರ್ಥ. ಕನಸಿನಲ್ಲಿ ನಿಮ್ಮ ತಂದೆ ತಾಯಿಗಳು ಕಾಣಿಸಿಕೊಂಡರೆ ಶಿವನ ಅನುಗ್ರಹ ನಿಮ್ಮ ಮೇಲಿದೆ ಎಂದರ್ಥ. ಯಾವ ವ್ಯಕ್ತಿ ತನ್ನ ಕನಸಿನಲ್ಲಿ ಲಕ್ಷ್ಮೀ ದೇವಿಯನ್ನು ನೋಡುತ್ತಾನೋ ಅವನಿಗೆ ಆದಷ್ಟು ಒಲಿದು ಬರುತ್ತದೆ ಎಂದರ್ಥ. ಅವರ ಜೀವನದಲ್ಲಿ ಆದಷ್ಟು ಬೇಗ ಧನ ಸಂಪತ್ತಿನ ಆಗಮನವಾಗಲಿದೆ ಎಂಬುದನ್ನು ಸೂಚಿಸುತ್ತದೆ. ಆದರೆ ಈ ಕನಸನ್ನು ಯಾರಿಗೂ ಹೇಳಬೇಡಿ. ಹೇಳಿದರೆ ನಿಮ್ಮ ಕೆಟ್ಟ ದಿನಗಳು ಪ್ರಾರಂಭವಾಗುವುದು. ಪುರುಷರಿಗೆ ನಿಮ್ಮ ಪತ್ನಿ ಸುಳ್ಳು ಹೇಳುತ್ತಿರುವಂತೆ ಕನಸು ಬಿದ್ದರೆ ಅದು ಪುರುಷರಿಗೆ ಶುಭ ಸೂಚನೆಯಾಗಿದೆ. ಕನಸಿನಲ್ಲಿ ದೇವತೆಯ ದರ್ಶನವಾದರೆ ನಿಮ್ಮೆಲ್ಲ ಸಂಕಷ್ಟಗಳು ದೂರವಾಗುತ್ತದೆ. ಮುಂಬರುವ ದಿನಗಳು ಶುಭವಾಗಿರುವುದು
ಎಂದರ್ಥ. ಇಂತಹ ಕನಸುಗಳು ನಿಮಗೆ ಬಿದ್ದರೆ ಯಾರೊಂದಿಗೂ ಹಂಚಿಕೊಳ್ಳಬೇಡಿ.
ಕನಸಿನಲ್ಲಿ ಸಾಧು ಸಂತರು ಕಾಣಿಸಿಕೊಂಡರೆ ದೇವರ ಅನುಗ್ರಹ ದೊರೆಯುವುದು. ಕನಸಿನಲ್ಲಿ ಬಿಳಿ ಹಾವು ಕಾಣಿಸಿಕೊಂಡರೆ ಯಶಸ್ಸು ಸಮೃದ್ಧಿ ಆಗುವುದು. ಮನೆ ಕಟ್ಟುತ್ತಿರುವ ಕನಸು ಬಿದ್ದರೆ ಶೀಘ್ರದಲ್ಲಿ ಅಭಿವೃದ್ಧಿ ಹೊಂದುವಿರಿ. ಕುದುರೆಯ ಕನಸು ಬಿದ್ದರೆ ಪ್ರಸ್ತುತ ಇರುವ ಕಷ್ಟಗಳೆಲ್ಲ ಪರಿಹಾರ ಆಗುವುದು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.